ಯಾಕಂದ್ರೆ ಇವತ್ತು ತಮಗೆಲ್ಲರಿಗೂ ಗೊತ್ತಿದೆ, ವಿಜಯೇಂದ್ರ ಅಣ್ಣವರು ಯುವಕರ ಕಣ್ಮಣಿ. ಈಗಷ್ಟೇ ಅಲ್ಲ, ಅದರ ಹಿಂದೂ ಸಹಿತ ರಾಜ್ಯ ಉಪಾನ ಮುಂದೆ ಬರುವಂತ ಲೋಕಸಭಾ ಚುನಾವಣೆಯಲ್ಲಿ 28ಕ್ಕೂ 28 ಕ್ಷೇತ್ರದಲ್ಲಿ ನಾವು ಗೆಲ್ಲಲೇಬೇಕು. ಗೆದ್ದ ತಕ್ಷಣವೇ ಭಾರತವನ್ನ NDA ಸರ್ಕಾರ ಏನಂತ ಹೇಳಿದ್ರೆ ಹಿಂದೂ ರಾಷ್ಟ್ರವನ್ನ ನಾವು ಮಾಡಕ್ ಬಿಡುವುದಿಲ್ಲ ಅಂತ ಹೇಳಿ. ಆದ್ರೆ ಮುಂದೆ ಬರುವಂತ ಚುನಾವಣೆಯಲ್ಲಿ ಅವರಿಗೆಲ್ಲರಿಗೂ ಅವಕಾಶ ಕೊಡುವಂತ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇದೀಗ ನೂತನವಾಗಿ ಆಯ್ಕೆಯಾದಂತಹ ಸನ್ಮಾನ್ಯ ಬಿ ವೈ ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಿಂದ ರಾಜ್ಯಾಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ. ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದಿಂದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಸನ್ಮಾನ ಮಾಡಬೇಕು.
ಸನ್ಮಾನ ಮಾಡಿದಂತ ಎಲ್ಲ ಕಾರ್ಯಕರ್ತ ಬಂಧುಗಳು ತಕ್ಷಣ ಆ ವೇದಿಕೆಯನ್ನು ತೆರವುಗೊಳಿಸಿ ಆ ಕಾರ್ಯಕ್ರಮವನ್ನು ನಡೀಲಿಕ್ಕೆ ಅನುವು ಮಾಡಿಕೊಡಬೇಕೆಂದು ಕಳಕಳಿಯ ಪ್ರಾರ್ಥನೆ. ನಮ್ಮೆಲ್ಲ ಕಾರ್ಯಕರ್ತ ಬಂಧುಗಳ ಪ್ರೀತಿಗೆ.
ಭಾರತೀಯ ಜನತಾ ಪಕ್ಷ ಹಿಂದುಳಿದ ವರ್ಗ ಮೋರ್ಚಾ ವತಿಯಿಂದ ಸನ್ಮಾನ್ಯ ರಾಜ್ಯಾಧ್ಯಕ್ಷರಿಗೆ ಸನ್ಮಾನ ಕಾರ್ಯಕ್ರಮ ಬೇಗನೆ ಮುಗಿಸಬೇಕಂತೇಳಿ ಹಿಂದುಳಿದ ವರ್ಗ ಮೋರ್ಚಾದವರು ವಿನಂತಿ ಮಾಡಿಕೊಳ್ತೇನೆ.
ಏ ಸ್ವಲ್ಪ ಸೈಡ್ ಸರಿ ಹೋತಮ್ಮೆ, ಏನ್ ಅಡ್ಡ ಬರ್ತೀಯಪ್ಪ ಅಂತ ನಾನು.
ದಯವಿಟ್ಟು ಸನ್ಮಾನ ಮಾಡುವಂತ ಎಲ್ಲರೂ ಕಾರ್ಯಕರ್ತರು ಕೆಳಗಡೆ ಹೋಗ್ಬೇಕು. ದಯಮಾಡಿ ಕಾರ್ಯಕ್ರಮ ತಡವಾದ್ರಿಂದ ಸನ್ಮಾನ ಮಾಡುವಂತ ಎಲ್ಲ ಕಾರ್ಯಕರ್ತರು ಕೆಳಗಡೆ ಬರಬೇಕು.
ಏನ್ ಮಾಡ್ತಾರೋ?
OBC ಮೋರ್ಚಾದವರು ಕೆಳಗಡೆ ಬರಬೇಕು. ದಯವಿಟ್ಟು ಸಮಯದ ಅಭಾವದ ಕಾರಣ ಸನ್ಮಾನ ಕಾರ್ಯಕ್ರಮ ಬೇಗನೆ ಮುಗಿಸ್ಕೊಂಡು ಕೆಳಗಡೆ ಬರಬೇಕು.
ದಯಮಾಡಿ ಎಲ್ಲ ಕಾರ್ಯಕರ್ತರು ಕೆಳಗಡೆ ಬರಬೇಕು.
ಅಧ್ಯಕ್ಷರು ಮಾಡಿಲ್ಲ, ಮೊದಲು ಅಧ್ಯಕ್ಷರು ಮಾಡ್ರಿ ನೀವು ಅಂತ ಜೋಕ್ ಮಾಡ್ತಿದ್ದಾರೆ ನಮಗೆ ನಮ್ಮ ಕೇಂದ್ರ ವರಿಷ್ಠ ಮಂಡಳಿ. ಅಲ್ಲಿ ಮಟ್ಟ ಬಹಳ ಹಾರಾಡ್ತಿದ್ರು. ನನ್ನ ಕೇಂದ್ರ ಘಟಕದಿಂದ ಬಿ ವೈ ವಿಜಯೇಂದ್ರ ತಂದೆಯ ತರಹ ರೈತ ಪರ ಹೋರಾಟಗಳನ್ನು ಮುಂದಿಟ್ಕೊಂಡು, ದೀನದಲಿತರ ಪರ ಹೋರಾಟವನ್ನು ಮುಂದಿಟ್ಟುಕೊಂಡು ಈ ರಾಜ್ಯದ ಮೋದಿಜಿಯವರನ್ನೇ ಈ ದೇಶದ ಪ್ರಧಾನಿಯನ್ನಾಗಿ ಮಾಡಬೇಕಾದಂಥ ಅವಶ್ಯಕತೆ ಬಹಳ ಇದೆ. INDA ಮೈತ್ರಿಕೂಟ ಧೂಳಿಪಟವಾಗಬೇಕು. ಪಕ್ಕದ ಬಾಗಲಕೋಟೆ ಮತ್ತು ಗದಗ ಹಾವೇರಿ ಲೋಕಸಭೆಗೆ ನಮ್ಮ ಪಕ್ಷದ ಅಭ್ಯರ್ಥಿಗಳು ಅತ್ಯಂತ ಹೆಚ್ಚಿನ ಮತಗಳಿಂದ ಆರಿಸ್ತಾರೆ. ಸಮಾವಾಗಿ ಕಾರ್ಯಕರ್ತರನ್ನು ಉದ್ದೇಶಿಸಿ ನಾಲ್ಕು ಮಾತು ಸ್ವಾಗತವನ್ನು ಕೋರ್ತೇನೆ. ಸನ್ಮಾನ್ಯ ಬಂಧುಗಳೇ, ನಾವು ಶಾಸಕರಾಗಿ 6 ತಿಂಗಳಾತ, ವಿಜೇಂದ್ರ ಇವತ್ತು 6 ತಿಂಗಳಾತ. ಮುಖ್ಯಮಂತ್ರಿ ಆದಿಯಾಗಿ, ನನ್ನನ್ನು ಆದಿಯಾಗಿ, ವಿಜೇಂದ್ರನ ಆದಿಯಾಗಿ ಯಾರೂ ಒಂದು ಭೂಮಿ ಪೂಜೆ ಮಾಡಿಲ್ಲ. ಅದನ್ನು ಕೊಡುವಾಗ ಅದಕ್ಕೆ ಬೇಕಾಗುವ ಸಂಪನ್ಮೂಲ ಹೆಂಗ, ಮುಂದೆ ರಾಜ್ಯಕ್ಕೆ ಬೇಕಾಗುವ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಏನು ಮಾಡ್ಬೇಕು ಅನ್ನೋದ್ರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ ಖಾಲಿ ಮಾಡ್ಯಾರ. ಬಸ್ ಸ್ಟ್ಯಾಂಡ್, ಬಸ್ ಡಿಪೋಗೆ ಹೋಗಿ ನೋಡ್ರಿ, ಗದಗ ಬಸ್ ಡಿಪೋ 17 18 ಬಸ್ ಕೆಟ್ಟ ನಿಂತಾವಂತ, ಹೊಳ್ಳಿ ರಿಪೇರಿ ಮಾಡ್ಸಕ್ಕೆ ರೊಕ್ಕಿಲ್ಲ. ವೈಖರಿ ಇಂಥ ರಾಜ್ಯ ಸರ್ಕಾರದ ವಿರುದ್ಧ ಜನಾಂದೋಲನವನ್ನ ರೂಪಿಸ್ಬೇಕನ್ನುವಂಥ ದೃಢ ನಿಶ್ಚಯದೊಂದಿಗೆ ಸನ್ಮಾನ್ಯ ವಿಜಯೇಂದ್ರ ಅವರು ಇವತ್ತು ಗದಗ ನಗರಕ್ಕೆ ಬಂದಿದ್ದಾರೆ. ಅವರ ಆಗಮನ ನಮಗೆ ಗದಗ ಜಿಲ್ಲೆಯ ಗದಗ, ಹಾವೇರಿ ಮತ್ತು ಬಾಗಲಕೋಟೆ ಲೋಕಸಭಾ ಕ್ಷೇತ್ರವನ್ನ ಅಭೂತಪೂರ್ವದ ಮತಗಳಿಂದ ಗೆದ್ದು ಕೊಡ್ತೇವೆ ಅನ್ನುವಂಥ ವಿಶ್ವಾಸವನ್ನ ಕೊಡ್ಲಿ, ಹೌದಲ್ಲ?
ನೂತನವಾಗಿ ಆಯ್ಕೆಯಾದಂತಹ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಸಾಹೇಬರಿಗೆ ನರಗುಂದ ವಿಧಾನಸಭಾ ಕ್ಷೇತ್ರದಿಂದ ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕಂತ ವಿನಂತಿ ಮಾಡ್ಕೊಳ್ತೀನಿ.
ನೂತನವಾಗಿ ಆಯ್ಕೆಯಾದಂಥ ನಮ್ಮೆಲ್ಲರ ಯುವಕರ ಕಣ್ಮಣಿಯಾದಂಥ.